ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರೂಜಿ, 2024ರ ಏಪ್ರಿಲ್ ತಿಂಗಳಲ್ಲಿ ಮೀನರಾಶಿಯವರ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
2024 ಏಪ್ರಿಲ್ ತಿಂಗಳಲ್ಲಿ ಮೀನರಾಶಿಯವರ ಗ್ರಹಸ್ಥಿತಿಯನ್ನು ನಾವು ಗಮನಿಸೋದಾದರೆ, ಜನ್ಮದಲ್ಲಿ ರವಿ ಸಂಚಾರ ಅಂತ ಹೇಳ್ತೀವಿ. 14ನೇ ತಾರೀಕಿನ ನಂತರ ದ್ವಿತೀಯದಲ್ಲಿ ಸಂಚಾರ ಮಾಡುವಂಥದ್ದು. ಅಂದರೆ ಈ ಎರಡೂ ಸ್ಥಾನಗಳು ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ಅಷ್ಟೊಂದು ಅನುಕೂಲ ಇರೋದಿಲ್ಲ. ದೇಹಾಯಾಸ, ನೇತ್ರ ರೋಗಗಳು ಬರಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಮೀನರಾಶಿನಲ್ಲಿ ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ ಈ ರೀತಿ ಮೂರು ನಕ್ಷತ್ರಗಳು ಬರೋದ್ರಿಂದ ಯಾರೆಲ್ಲ ಪೂರ್ವಭಾದ್ರದಲ್ಲಿ ಜನಿಸಿದ್ದೀರಾ 14ರಿಂದ 27 ಅನುಕೂಲಕರವಾಗಿದ್ದರೆ, ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ ಮೊದಲ 14 ದಿನಗಳು ಉತ್ತಮವಾಗಿರುತ್ತೆ. ಹಾಗೆ ರೇವತಿ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 14ರಿಂದ 27ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಈ ದಿನಾಂಕಗಳಲ್ಲಿ ನೀವು ಅಂದರೆ ರವಿಯಿಂದ ಬರ್ತಕ್ಕಂತಹ ತೊಂದರೆಗಳನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ 12ರಲ್ಲಿ ಕುಜ ಮತ್ತು 23ನೇ ತಾರೀಕಿನ ನಂತರ ನಿಮ್ಮ ಜನ್ಮದಲ್ಲೇ ಸಂಚಾರ ಮಾಡೋದ್ರಿಂದ ಉಷ್ಣ ಸಂಬಂಧಿತ ವಿವಿಧ ರೋಗಗಳಿಂದ ಬಳಲ್ಪಡೋದಕ್ಕೆ ಅವಕಾಶ ಇದೆ. ರಕ್ತಪಿತ್ತ, ಹಾಗೆ ಪ್ರವಾಸ, ಅಂದರೆ ನೀವು ಹೆಚ್ಚು ಸುಮ್ಮನೆ ಖರ್ಚು ಮಾಡಿಕೊಂಡು ಪ್ರಯಾಣ ಮಾಡುವಂಥ ಅವಕಾಶಗಳು ಬಂದು ಒದಗುತ್ತೆ. ಅದರಲ್ಲೂ ಪೂರ್ವಭಾದ್ರ ನಕ್ಷತ್ರದವರಿಗೆ ಪ್ರಥಮ 10 ದಿನಗಳು ಶುಭದಾಯಕವಾಗಿದ್ದರೆ, ಉತ್ತರಾಭಾದ್ರ ನಕ್ಷತ್ರದವರಿಗೆ ಈ ತಿಂಗಳ 27ನೇ ತಾರೀಕಿನವರೆಗೂ ಶುಭದಾಯಕವಾಗಿದೆ. ಅಂದರೆ 1ರಿಂದ 27 ಈ ಕುಜನಿಂದ ಬರ್ತಕ್ಕಂಥ ಈ ತೊಂದರೆಗಳನ್ನು ನಾವು ಏನು ಹೇಳಿದ್ವಿ ಅದು ಇವರಿಗೆ ಅಷ್ಟಾಗಿ ಬಾಧಿಸೋದಿಲ್ಲ. ಹಾಗೆ ರೇವತಿ ನಕ್ಷತ್ರದವರಿಗೆ 27 10ರಿಂದ 30ನೇ ತಾರೀಕಿನವರೆಗೂ ಶುಭದಾಯಕವಾಗಿರುತ್ತೆ. ಇನ್ನು ಬುಧಗ್ರಹವು 2 ಮತ್ತು 1ರಲ್ಲಿ ಸಂಚಾರ ಮಾಡೋದ್ರಿಂದ ಪ್ರಥಮ 9 ದಿನಗಳು ಅಂದರೆ ಏಪ್ರಿಲ್ 9ರವರೆಗೂ ಅನುಕೂಲಕರವಾಗಿದ್ದು ಧನಲಾಭ, ಐಶ್ವರ್ಯ ವೃದ್ಧಿ ಅಂತ ಹೇಳ್ತೀವಿ. ಆದರೆ ಬುಧಗ್ರಹವು 1ರಲ್ಲಿ ಸಂಚಾರ ಮಾಡುವಾಗ ಚಾಡಿಕೋರರಿಂದ ನೀವು ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ ಅಂತೇಳಿ.
ಅದರಲ್ಲೂ ಯಾರೆಲ್ಲ ಪೂರ್ವಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ, ಮೊದಲ 9 ದಿನಗಳು ಉತ್ತಮವಾಗಿದೆ. ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿರೋರಿಗೆ 9ರಿಂದ 30 ಅನುಕೂಲಕರವಾಗಿದೆ. ಹಾಗೆ ರೇವತಿ ನಕ್ಷತ್ರದವರಿಗೆ ಮೊದಲ 9 ದಿನಗಳು ಅನುಕೂಲಕರವಾಗಿರುತ್ತೆ. ಅಂದರೆ ಅವರವರ ನಕ್ಷತ್ರಗಳಿಗೆ ಅನುಗುಣವಾಗಿ ಕೆಲವೊಂದು ದಿನಾಂಕಗಳಲ್ಲಿ ಬದಲಾವಣೆ ಉಂಟಾಗುತ್ತೆ. ಇದರ ಜೊತೆಗೆ ಪ್ರಸ್ತುತ ನಿಮಗೆ ಯಾವ ದಶಾಭುಕ್ತಿ ನಡೀತಾ ಇದೆ, ನಿಮ್ಮ ಜಾತಕದ ಗ್ರಹಗಳ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವಲೋಕನೆ ಮಾಡಿದ್ರೆ ಇನ್ನೂ ಉತ್ತಮವಾದಂಥ ನಿಖರವಾದಂಥ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹಾಗೆ ಶುಕ್ರಗ್ರಹವು ಈಗ 1 ಮತ್ತು 2ರಲ್ಲಿ ಸಂಚಾರ ಅಂತ ಹೇಳ್ತೀವಿ. ಇದೆರಡು ಉತ್ತಮವಾದಂಥ ಫಲಗಳನ್ನೇ ಕೊಡುವಂಥದ್ದು. ಅಂದರೆ ವಾಹನ ಭಾಗ್ಯ, ಗೃಹ ಪ್ರಾಪ್ತಿ, ಹಾಗೆ ಅಲಂಕಾರ ವಸ್ತುಗಳ ಪ್ರಾಪ್ತಿ, ಅಂದರೆ ಐಭೋಗಕ್ಕೆ ಸಂಬಂಧಿಸಿದಂಥ ಎಲ್ಲ ವಸ್ತುಗಳು ಈ ಒಂದು ಶುಕ್ರಗ್ರಹ ಉತ್ತಮವಾಗಿದ್ದಾಗ ತಮಗೆ ಪ್ರಾಪ್ತಿಯಾಗ್ತವೆ. ಹಾಗೆ ಗುರು 2ರಲ್ಲಿ ಸಂಚಾರ ಮಾಡ್ತಾಯಿದೆ, ಅಂದರೆ ನಿಮಗೆ ಈಗ ಗುರುಬಲ ಇದೆ. ಗುರುಬಲ ಇರೋದ್ರಿಂದ ಇದು 30ನೇ ತಾರೀಕಿನವರೆಗೂ ಇರುತ್ತೆ. ನಂತರ 3ನೇ ತಾರೀಕಿನ ನಂತರ 3ನೇ ಮನೆಗೆ ಗುರು ಹೋಗೋದ್ರಿಂದ ತಾವು ಗುರುಬಲವನ್ನು ಕಳೆದುಕೊಳ್ತೀರಿ. ಈ ಗುರುಬಲ ಇರುವಾಗ ನೀವು ಹೆಚ್ಚಿನ ಶ್ರಮ ಹಾಕಿ ಉತ್ತಮ ಕಾರ್ಯಗಳನ್ನ ಮಾಡೋದು ಸೂಕ್ತ. ಹಾಗೆ ಯಾರೆಲ್ಲ ಪೂರ್ವಭಾದ್ರದಲ್ಲಿ ಜನಿಸಿದ್ದೀರಾ, ಕೊನೆಯ 15 ದಿನಗಳು ಅಂದರೆ 16ರಿಂದ 30 ಉತ್ತಮವಾಗಿರುತ್ತೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ ಮೊದಲ 16 ದಿನಗಳು ಉತ್ತಮವಾಗಿದ್ದರೆ, ರೇವತಿ ನಕ್ಷತ್ರದವರಿಗೆ ನಂತರ ಅಂದರೆ 15ರಿಂದ 30 ಉತ್ತಮವಾಗಿರುತ್ತೆ. ಇನ್ನು 12ರಲ್ಲಿ ಶನಿ ಸಂಚಾರ ಅಂದರೆ ನಿಮಗೆ ಸಾಡೆ ಸಾತಿ ಪ್ರಾರಂಭ ಆಗಿದೆ. 7.5 ವರ್ಷ ಶನಿ ಕಾಟ, ಈಗ ವ್ಯಯಭಾವದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸಾಕಷ್ಟು ನಷ್ಟಗಳು ಅನುಭವಿಸಬೇಕಾಗಿ ಬರ್ಬೋದು. ಅದರಿಂದ ಹಣಕಾಸಿನ ವಿಚಾರದಲ್ಲಿ ಮುಖ್ಯವಾಗಿ ನೀವು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅದರಲ್ಲೂ ಉತ್ತರಾಭಾದ್ರ ಮತ್ತು ರೇವತಿ ನಕ್ಷತ್ರದವರಿಗೆ ಅಷ್ಟೊಂದು ಈ ಒಂದು ಪರಿಣಾಮ ಬೀರೋದಿಲ್ಲ. ಆದರೆ ಪೂರ್ವಭಾದ್ರ ನಕ್ಷತ್ರದವರು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆ ಜನ್ಮದಲ್ಲಿ ರಾಹು ಅಂತ ಹೇಳ್ತೀವಿ, ಅಂದರೆ ರಾಹು ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ನಿಮಗೆ ಚಿಂತನೆಗಳು, ಅನಾವಶ್ಯಕ ಯೋಚನೆಗಳು ಬರುತ್ತೆ. ಆದ್ದರಿಂದ ಅದರಿಂದ ಹೊರಗಡೆ ಬರಬೇಕಾದ್ರೆ ಒಂದು ರಾಹುವಿನ ಪ್ರೀತ್ಯರ್ಥವಾಗಿ ದುರ್ಗಾ ಪರಮೇಶ್ವರಿ ಅಭಿಷೇಕ ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೀನರಾಶಿಯಲ್ಲಿ, ಅವರಿಗೆ ಈ ಫಲದಲ್ಲಿ ಒಂದು 10% ಅಷ್ಟೇ ಬರ್ಬೋದು, ಇನ್ನೊಂದು 90% ಶುಭವಾಗಿರುತ್ತೆ.
ಹಾಗೆ 7ರಲ್ಲಿ ಕೇತು ಸಂಚಾರ, ಅದು ಕೌಟುಂಬಿಕ ವ್ಯವಹಾರಗಳಲ್ಲಿ ವಿಘ್ನ ಅಂತ ಹೇಳ್ತೀವಿ. ಹಾಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಸ್ವಲ್ಪ ಏರುಪೇರಾಗ್ಬೋದು, ಎಚ್ಚರಿಕೆ ವಹಿಸಿ. ಅದರಲ್ಲೂ ಉತ್ತರಾಭಾದ್ರ ನಕ್ಷತ್ರ ಆದರೆ ತುಂಬ ಒಳ್ಳೆಯದು ಏನು ಅಂತ ಈ ಥರದ ಒಂದು ಕೆಲವೊಂದು ಅನಾನುಕೂಲಗಳು ನಡೆಯೋದಿಲ್ಲ. ಆದರೆ ಪೂರ್ವಭಾದ್ರ ರೇವತಿ ನಕ್ಷತ್ರದವರು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸೋದು ಬಹಳ ಸೂಕ್ತ. ಇದು ಮೀನರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ನಡೀತಕ್ಕಂಥ ಗೋಚಾರ ಫಲದ ಒಂದು ನಿಖರತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಈಗ ಗುರುಬಲ ಇರೋದ್ರಿಂದ ವಿದ್ಯಾಭ್ಯಾಸಕ್ಕೆ ಯಾವುದೇ ಅಡಚಣೆ ಇಲ್ಲ. ಅದರಿಂದ ನೀವು ಉನ್ನತ ವಿದ್ಯಾಭ್ಯಾಸ ಇರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಸ್ವದೇಶ ವಿದೇಶ ವಿದ್ಯಾಭ್ಯಾಸಕ್ಕೆ ನೀವು ಶ್ರಮಪಡಿ ಯಶಸ್ಸನ್ನು ಪಡಿತೀರ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಈ ಏಪ್ರಿಲ್ ತಿಂಗಳು ಮೀನರಾಶಿಯವರಿಗೆ ಅತ್ಯುತ್ತಮವಾಗಿದೆ. ಗುರುಬಲ ಇದೆ, ಜೊತೆಗೆ ಶುಕ್ರನ ಒಂದು ಅನುಕೂಲಗಳು ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಒಂದು ವಿವಾಹ ಸಂತಾನ ಕಾರ್ಯಗಳಲ್ಲಿ ಶುಭವನ್ನು ಪಡೆದುಕೊಳ್ಬೋದು. ಆದರೆ ಶನಿ ಒಂದು ಸಾಡೆ ಸಾತಿಯ ಪ್ರಭಾವದಲ್ಲಿರೋದ್ರಿಂದ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಶನಿವಾರ, ಅನುಕೂಲತೆಗಳು ಉಂಟಾಗುತ್ತೆ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶನಿ 7.5 ವರ್ಷ ಶನಿ ಕಾಟ ನಡೀತಾ ಇರೋದ್ರಿಂದ ಗುರುವಿನ ಅನುಗ್ರಹ ಇದೆ. 30ನೇ ತಾರೀಕಿನ ಒಳಗಡೆ ನೀವು ಕೆಲಸ ಬದಲಾವಣೆ ಮಾಡಿಕೊಂಡ್ರೆ ಶುಭ. ಇಲ್ಲದಿದ್ದರೆ ನೀವು ಇರ್ತಕ್ಕಂಥ ಕೆಲಸವನ್ನೇ ನೀವು ಮುಂದುವರ್ಸ್ಕೊಂಡು ಹೋಗೋದು ಶುಭ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕುಜಗ್ರಹವು 12 ಮತ್ತು 1ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕುಜನ ಅನುಗ್ರಹ ಇವರಿಗೆ ಇಲ್ಲ. ಅಂದರೆ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಜಯ ಪಡಿಬೇಕಾದ್ರೆ ಕುಜನ ಒಂದು ಪ್ರಭಾವ ಇರಬೇಕಾಗುತ್ತೆ, ಆಶೀರ್ವಾದ ಇರಬೇಕಾಗುತ್ತೆ. ಅದರಿಂದ ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಮಂಗಳವಾರ. ಈ ಒಂದು ವ್ಯಾಜ್ಯಗಳಲ್ಲಿ ನಿಮಗೆ ಸ್ವಲ್ಪ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ಈ ತಿಂಗಳಲ್ಲಿ ಶುಭ ದಿನಗಳು ಅಂತ ನೋಡೋದಾದರೆ, ಯಾರೆಲ್ಲ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ಜನನ ಆಗಿದೆ ಅವರಿಗೆ 1, 18, 28, 11 ಮತ್ತು 21ನೇ ದಿನಾಂಕಗಳು ಶುಭದಾಯಕವಾಗಿದೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ 4 ಮತ್ತು 19, ಹಾಗೆ ರೇವತಿ ನಕ್ಷತ್ರದವರಿಗೆ 1, 18, 28, 11 ಮತ್ತು 21ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ತಾರಾಬಲ ಚಂದ್ರಬಲವನ್ನು ಒಳಗೊಂಡಿರುವಂಥ ದಿನಗಳು ಅಂತ ಹೇಳ್ತೀವಿ.
ಹಾಗೆ ಅಶುಭ ದಿನಗಳು ಸಹ ಚಂದ್ರಾಷ್ಟಮದ ದಿನಗಳು ಮೀನರಾಶಿಯವರಿಗೆ ಈ ತಿಂಗಳ 23, 24, 25 ಈ 3 ದಿನಗಳನ್ನು ಅಶುಭ ದಿನಗಳಾಗಿರೋದ್ರಿಂದ ಈ 3 ದಿನಗಳನ್ನು ವರ್ಜ್ಯ ಮಾಡೋದು ಬಹಳ ಸೂಕ್ತ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮೀನರಾಶಿಯವರಿಗೆ ಶನಿ ಬಲ ಇಲ್ಲ, ರಾಹು ಕೇತುಗಳು ಸಹ ಉತ್ತಮವಾದಂಥ ಸ್ಥಳದಲ್ಲಿ ಸಂಚಾರ ಮಾಡ್ತಾ ಇಲ್ಲದ ಇರೋದ್ರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಒಂದು ಭಾನುವಾರ ನವಗ್ರಹ ದೇವಾಲಯದಲ್ಲಿ ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ. ಜೊತೆಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಗುರುವಿನ ಮಂತ್ರ ಓಂ ಬೃಂ ಬೃಹಸ್ಪತಿಯೇ ನಮಃ ಇದನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಮೀನರಾಶಿಯವರಿಗೆ ನೋಡೋದಾದರೆ ಗುರುಬಲ ಇರೋದ್ರಿಂದ 70ರಿಂದ 75% ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ 9ರಿಂದ ಹೊಸ ವರ್ಷ ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ 8ರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. 9ನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ 17ನೇ ತಾರೀಕು ಶ್ರೀರಾಮನವಮಿ ಇದೆ. 14ರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ 9ನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ 14ನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ 21ನೇ ತಾರೀಕಿದ್ದು 23ರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ 23ನೇ ತಾರೀಕು. ಹಾಗೆ 27ನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.